ಓಂ ಶ್ರೀ ಗುರುಭ್ಯೋ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ವಿಶ್ವಾವಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಈ ದಿನ ನಾನು ಈ ವಿಡಿಯೋದಲ್ಲಿ ನೂತನ ಸಂವತ್ಸರವನ್ನು ಕುರಿತಾಗಿ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಸನಾತನ ಧರ್ಮ ಅನುಸರಿಸಿಕೊಂಡು ಬಂದಿರುವಂಥ ಸಂವತ್ಸರಗಳಲ್ಲಿ 39ನೆಯ ಸಂವತ್ಸರ ಈ ವಿಶ್ವಾವಸು ನಾಮ ಸಂವತ್ಸರ. ಅದು ಈ ದಿನ ಪ್ರಾರಂಭ ಆಗಿದೆ. ಈ ವಿಶ್ವಾವಸು ಅಂತಕ್ಕಂಥ ಹೆಸರು ಒಂದು ಗಂಧರ್ವ ರಾಜನ ಹೆಸರು, ವಿಶ್ವಾವಸು ಅಂತಕ್ಕಂಥದ್ದು. ವಿಶ್ವ ವಸು, ವಸು ಅಂದರೆ ಭೂಮಿ, ವಿಶ್ವ ಅಂದರೆ ಪ್ರಪಂಚ, ಈ ಜಗತ್ತು ಅಥವಾ ಲೋಕ, ಲೋಕದ ಭೂಮಿ ಮತ್ತು ಆ ಗಂಧರ್ವನ ಹೆಸರು. ಇದನ್ನು ಉಳ್ಳಂಥ ಈ ವಿಶ್ವಾವಸು ನಾಮ ಸಂವತ್ಸರ ತಮಗೆಲ್ಲ ಉನ್ನತವಾದಂಥ ಮಂಗಳವನ್ನು ಉಂಟು ಮಾಡಲಿ ಅಂತ ಮೊಟ್ಟ ಮೊದಲನೇದಾಗಿ ನಾನು ಪ್ರಾರ್ಥಿಸ್ತಾ, ಈ ಸಂವತ್ಸರದಲ್ಲಿ ನಾವು ಮುಖ್ಯವಾಗಿ ಸನಾತನ ಧರ್ಮದ ಪದ್ಧತಿಯ ಪ್ರಕಾರ ನಮಗೆ ಪಂಚಾಂಗ ರೀತಿಯ ಇದು ಹೊಸ ಸಂವತ್ಸರ, ಹೊಸ ವರ್ಷ. ನಾವು ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟು ಇಂಗ್ಲೀಷ್ ಕ್ಯಾಲೆಂಡರನ್ನೇ ನಾವು ಹೊಸ ವರ್ಷ ಅನ್ನುವಂಥ ರೀತಿಯಲ್ಲಿ ಅನುಸರಿಸಿಕೊಂಡು ಬಂದಿದ್ದೀವಿ. ಇಂಗ್ಲೀಷ್ ಕ್ಯಾಲೆಂಡರ್ನ ಡೇಟ್ಗಳನ್ನು ಆಧರಿಸಿಯೇ ನಾವು ನಮ್ಮ ಅನೇಕ ಕೆಲಸಗಳನ್ನು ಮಾಡ್ತಾ ಬಂದಿದ್ದೀವಿ. ಆ ಬ್ರಿಟಿಷರ ಆಳ್ವಿಕೆ ಅಂತಕ್ಕಂಥದ್ದು ನಮ್ಮ ಮೇಲೆ ಅಂಥ ಒಂದು ದಟ್ಟವಾದ ಪರಿಣಾಮವನ್ನು ಬೀರಿದ್ದರಿಂದ ಈ ಇಂಗ್ಲೀಷ್ ಕ್ಯಾಲೆಂಡರ್ನ ಪದ್ಧತಿ ಮತ್ತು ಅದನ್ನು ಅನುಸರಿಸುವಂಥದ್ದು ನಮ್ಮಲ್ಲಿ ಹೆಚ್ಚಾಗಿ ಬಳಕೆಗೆ ಬಂತು. ಅದು ಇಲ್ಲದೇ ಇದ್ದಿದ್ದರೆ ನಾವು ನಮ್ಮ ಪಂಚಾಂಗಗಳನ್ನೇ ನಮ್ಮ ಕ್ಯಾಲೆಂಡರನ್ನಾಗಿ ಉಪಯೋಗಿಸ್ತಾ ಇದ್ವಿ. ಈಗಲೂ ಕೂಡ ಅನೇಕ ಸ್ಥಳಗಳಲ್ಲಿ, ಮಠಮಾನ್ಯಗಳಲ್ಲಿ, ಹಲವಾರು ದೊಡ್ಡ ದೊಡ್ಡ ದೇವಾಲಯಗಳಲ್ಲಿ ಪ್ರತಿನಿತ್ಯ ಪಂಚಾಂಗ ರೀತಿಯೇ ಆಯಾ ದಿನದ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಇವುಗಳನ್ನು ಅನುಸರಿಸಿ ಅಲ್ಲಿನ ದೈನಂದಿನ ಕೆಲಸ ಕಾರ್ಯಗಳನ್ನು ನಡೆಸುವಂಥದ್ದು.
ಇಂಗ್ಲೀಷ್ ಕ್ಯಾಲೆಂಡರ್ನ ಉಪಯೋಗಿಸೋದೇ ತುಂಬ ಕಡಿಮೆ. ಉಪಯೋಗಿಸಿದ್ರೂ ಕೂಡ ಬೇರೆ ಭಕ್ತಾದಿಗಳಿಗೆ, ಜನಗಳಿಗೆ ಸುಲಭವಾಗಿ ಅರ್ಥ ಆಗಲಿ ಅನ್ನುವಂಥ ಉದ್ದೇಶದಿಂದ ಇಂಗ್ಲೀಷ್ ಕ್ಯಾಲೆಂಡರ್ನ ಬಳಕೆ ಮಾಡುವಂಥದ್ದು ಇದೆ. ನಾವು ಮುಖ್ಯವಾಗಿ ಬಳಕೆ ಮಾಡಬೇಕಾದ್ದು ನಮ್ಮ ಹಿಂದೂ ಪದ್ಧತಿಯ ಪ್ರಕಾರ ನಮ್ಮ ಪಂಚಾಂಗವನ್ನು. ಎಲ್ಲರೂ ಪಂಚಾಂಗವನ್ನು ನೋಡಿ ಮಾಹಿತಿಯನ್ನು ತಿಳ್ಕೊಳ್ಳುವಂಥದ್ದನ್ನು ಕಲ್ತ್ಕೊಳ್ಬಹುದು, ಅದೇನು ಕಷ್ಟ ಇಲ್ಲ. ಆದರೆ ಅದರ ಅಭ್ಯಾಸ ಇಲ್ಲದೆ ಇರೋದ್ರಿಂದ ನಾವು ಆ ಇಂಗ್ಲೀಷ್ ಕ್ಯಾಲೆಂಡರ್ಗೆ ನಾವು ಅಡಿಕ್ಟ್ ಆಗಿದ್ದೀವಿ. ಇಂಥ ಒಂದು ಪದ್ಧತಿಯನ್ನು ಉಳ್ಳ ನಾವು ಹಿಂದೂ ಧರ್ಮೀಯರು ನಮ್ಮ 60 ಸಂವತ್ಸರಗಳಲ್ಲಿ ನಮ್ಮ ಪ್ರಾರಂಭದ ಆ ಸಂವತ್ಸರದ ಮೊಟ್ಟ ಮೊದಲನೆಯ ದಿನ ಆಚರಿಸುವಂಥದ್ದು, ನೂತನ ಸಂವತ್ಸರ ಪ್ರಾರಂಭದ ದಿನ, ನೂತನ ವರ್ಷ ಪ್ರಾರಂಭದ ದಿನ ಯುಗಾದಿ ಅನ್ನುವಂಥ ಹೆಸರಿನಿಂದ ನಾವು ಆಚರಿಸ್ತಾ ಇದ್ದೀವಿ. ಅಂತಹ ಒಂದು ಉಗಾದಿ ಮತ್ತೆ ಈ ದಿನ ಬಂದಿದೆ. ಈ ವಿಶ್ವಾವಸು ನಾಮ ಸಂವತ್ಸರವನ್ನು ಹೊಂದಿರುವಂಥ ಈ ಯುಗಾದಿ ಕೆಲವು ಮಹತ್ತರವಾದಂಥ ಬದಲಾವಣೆಗಳನ್ನು ತರುವಂಥ ಸೂಚನೆಗಳನ್ನು ಕೊಡುತ್ತೆ. ನಮ್ಮ ಪದ್ಧತಿಯ ಈ ಪಂಚಾಂಗ ಪದ್ಧತಿಯ ಪ್ರಕಾರ ಸಂವತ್ಸರದ ರಾಜಾದಯ ಅಂತಕ್ಕಂಥದ್ದು, ಅಂದರೆ ಸಂವತ್ಸರದ ರಾಜ ಯಾರು, ಮಂತ್ರಿ ಯಾರು, ಸೈನಾಧಿಪ ಯಾರು, ಸಸ್ಯಾಧಿಪ ಯಾರು, ಅರ್ಘಾಧಿಪ ಯಾರು ಅನ್ನುವಂಥದ್ದನ್ನು ತಿಳಿದು ಬರುತ್ತೆ ಪಂಚಾಂಗ ಪದ್ಧತಿಯಲ್ಲಿ. ಅದರಂತೆ ಈ ವರ್ಷದ ರಾಜ ರವಿ, ಅಂದರೆ ಸೂರ್ಯ. ನಾವು ಯಾವ ದಿನ ಯುಗಾದಿ ಹಬ್ಬವನ್ನು ಆಚರಿಸ್ತೀವೋ ಆ ವಾರ ಯಾವುದಿರುತ್ತೋ ಆ ವಾರಕ್ಕೆ ಸಂಬಂಧಿಸಿದಂಥ ಗ್ರಹನೇ ಆ ಸಂವತ್ಸರದ ರಾಜ. ಈ ವರ್ಷ ಭಾನುವಾರ ವಿಶ್ವಾವಸುನಾಮ ಸಂವತ್ಸರ ಬಂದಿದೆ. ಆದ್ದರಿಂದ ಈ ವರ್ಷದ ರಾಜ ರವಿ. ಆ ರವಿಗ್ರಹ ರಾಜ ಆಗಿರೋದ್ರಿಂದ ದೇಶದಲ್ಲಿ ಕೆಲವು ರಾಜ ಯಾಕೆ ಅಂತಂದರೆ ಆಡಳಿತದ ಯಂತ್ರಕ್ಕೆ ಮುಖ್ಯಸ್ಥ ರಾಜ. ಗ್ರಹಗಳಲ್ಲಿ ಆಡಳಿತದ ಯಂತ್ರದ ಮುಖ್ಯಸ್ಥನೂ ಕೂಡ ರವಿನೇ. ಅಂತ ರವಿನೇ ಈ ವರ್ಷದ ರಾಜನಾಗಿರೋದ್ರಿಂದ ರಾಜರುಗಳಲ್ಲಿ ಸ್ವಾಭಾವಿಕವಾಗಿ ಪರಸ್ಪರ ವೈರತ್ವ ಇರುವಂಥದ್ದು ಮತ್ತು ಈ ರವಿಯ ಒಂದು ರಾಜನ ಪರಿಣಾಮದಿಂದ ನಾವು ರಾಜರ, ಅಧಿಕಾರಿಗಳ ಮತ್ತು ಕೆಲವು ಶಸ್ತ್ರಾಸ್ತ್ರಗಳ ಭಯವನ್ನು, ಅವುಗಳಿಂದ ತೊಂದರೆಯನ್ನು ಮತ್ತು ಇದು ಒಂದು ಅಗ್ನಿತತ್ವದ ಗ್ರಹ ಆಗಿರೋದ್ರಿಂದ ಅಗ್ನಿಬಾಧೆಯನ್ನು ನಾವು ಎದುರಿಸುವಂಥ ಪರಿಸ್ಥಿತಿ ಇದೆ ಅಂತ ಕಂಡುಬಂದಿದೆ. ಅದೇ ರೀತಿ ಚಂದ್ರ ಮಂತ್ರಿಯಾಗಿರೋದ್ರಿಂದ ಚಂದ್ರನ ಒಂದು ಫಲ ಒಳ್ಳೆಯ ಮಳೆ ಕೊಡ್ತಕ್ಕಂಥದ್ದು. ಯಾಕೆಂದರೆ ಚಂದ್ರ ಜಲಕಾರಕ, ನೀರಿಗೆ ಅಧಿಪತಿಯಾಗಿರ್ತಕ್ಕಂಥವನು, ಜಲಗ್ರಹ ಅಂತ ಕರೆದಿದ್ದಾರೆ. ಆ ಚಂದ್ರ ಮಂತ್ರಿಯಾಗಿರೋದ್ರಿಂದ ಒಳ್ಳೆಯ ಮಳೆ ಆಗುತ್ತೆ, ಸಸ್ಯಗಳು ಚೆನ್ನಾಗಿ ಫಲವನ್ನು ಕೊಡ್ತವೆ ಮತ್ತು ಜನರು ಕ್ಷೇಮವಾಗಿರ್ತಾರೆ ಮತ್ತು ಆರೋಗ್ಯವಾಗಿರ್ತಾರೆ ಅಂತ ಕಂಡುಬಂದಿದೆ.
ಸೇನಾಧಿಪತಿಯೂ ಕೂಡ ರವಿನೇ ಆಗಿರೋದ್ರಿಂದ ಯುದ್ಧ ಭೀತಿ ಇದೆ. ರಾಜರುಗಳಲ್ಲಿ ಯುದ್ಧ ಉಂಟು ಮಾಡುವಂಥ ಮನಸ್ತತ್ವ ಹೆಚ್ಚಾಗಿ ಕಂಡುಬರುತ್ತೆ ಮತ್ತು ಭೂಮಿಯಲ್ಲಿ ಕೆಂಪು ಧಾನ್ಯಗಳು ಹೆಚ್ಚಾಗಿ ಫಲಿಸುತ್ತೆ ಅಂತಕ್ಕಂಥ ಫಲವನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ರವಿ ರಕ್ತವರ್ಣದ ಗ್ರಹ ಅಂತ, ರಕ್ತವರ್ಣ ಅಂದರೆ ಕೆಂಪು ವರ್ಣ. ಆ ಕೆಂಪು ವರ್ಣದ ಗ್ರಹ ಆಗಿರೋದ್ರಿಂದ ಮತ್ತು ಸೇನಾಧಿಪತಿಯಾಗಿರೋದ್ರಿಂದ ಈ ವರ್ಷ ಕೆಂಪು ಧಾನ್ಯಕ್ಕೆ ಕೆಂಪು ಭೂಮಿಯಲ್ಲಿ ಹೆಚ್ಚು ಫಸಲನ್ನು ಪಡೆಯುವಂಥ ಒಂದು ಅವಕಾಶ ಇದೆ ಅಂತ ಕಂಡುಬಂದಿದೆ. ಗುರು ಸಸ್ಯಾಧಿಪನಾಗಿದ್ದಾನೆ. ಗುರು ಒಂದು ಉನ್ನತವಾದ ಸೌಮ್ಯ ಗ್ರಹ. ಆ ಗುರು ಸಸ್ಯಾಧಿಪತಿಯಾಗಿರೋದ್ರಿಂದ ಉತ್ತಮವಾದಂಥ ಪೈರುಗಳು, ಬೆಳೆ ಚೆನ್ನಾಗಿ ಬರುತ್ತೆ ಅಂತ ಕಂಡು ಬಂದಿದೆ. ಪದಾರ್ಥಗಳಿಗೆ, ಹಲವಾರು ಪದಾರ್ಥಗಳಿಗೆ ಒಂದೊಂದು ಗ್ರಹಕ್ಕೆ ಒಂದೊಂದು ರೀತಿಯ ಧಾನ್ಯಗಳ ಒಂದು ಆಧಿಪತ್ಯ ಇರುತ್ತೆ. ಹಾಗಾಗಿ ಗುರುಗ್ರಹಕ್ಕೆ ಸಂಬಂಧಿಸಿದಂಥ ಧಾನ್ಯಗಳಲ್ಲಿ ಬೆಲೆ ಕಡಿಮೆ ಆಗಿರುವಂಥದ್ದು ಮತ್ತು ಕೆಲವು ಪ್ರದೇಶಗಳಲ್ಲಿ ಈ ಸಸ್ಯಗಳು ಉತ್ತಮವಾಗಿ ಬೆಳೆಯುವಂಥದ್ದು ಇವೆಲ್ಲ ಕಂಡುಬರುತ್ತೆ ಅಂಥೇಳಿ ಈ ಸಂವತ್ಸರದ ಫಲ ಇದೆ. ಒಟ್ಟಾರೆಯಾಗಿ ಈ ವಿಶ್ವಾವಸುನಾಮ ಸಂವತ್ಸರ ಒಳ್ಳೆಯ ಮಳೆಯನ್ನು ಮತ್ತು ಒಳ್ಳೆಯ ಬೆಳೆಯನ್ನು ಕೊಡುತ್ತೆ ಎನ್ನುವಂಥ ಫಲ ಕಂಡುಬಂದಿರೋದ್ರಿಂದ ಎಲ್ಲರಿಗೂ ಕೂಡ ಈ ವಿಶ್ವಾವಸುನಾಮ ಸಂವತ್ಸರ ಉತ್ತಮವಾದಂಥ ಫಲವನ್ನು ನೀಡಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಈ ದಿನದ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.